ನಿಮ್ಮ ಹೆಸರು ಹೇಳಿ?
ನಟೇಶ್.
ನಟೇಶ. ಯಾವೂರು?
ಹೊಳೆನರಸೀಪುರ.
ಹೊಳೆನರಸೀಪುರ ಪಕ್ಕನಾ?
ಪಕ್ಕ ಹಳ್ಳಿ.
ಹಾಂ ಹಾಂ. ಯಾವೂರು?
ಯಗಟಿ.
ಯಾವುದು?
ಯಗಟಿ.
ಯಗಟ್ಟಿ. ಎಷ್ಟೆಲ್ಲಾಗವೆ ಕಡೆ?
ಆರಲು ಕಡೆ.
ನಿಮ್ಮ ಮನೆಗೆ ಎಷ್ಟು ದಿನದಿಂದ ಇದ್ವು ಇವು?
ಒಂದು ವರ್ಷದಿಂದ ಇದೆ.
ವರ್ಷದಿಂದ. ಮಾಗಡಿಗೆ ಬಂದು ಎಷ್ಟು ದಿನ ಆಯಿತು?
5 ದಿನ ಆಯ್ತು.
5 ದಿನ ಆಯಿತು. ವ್ಯಾಪಾರ ಯಾರು ಕೇಳಿಲ್ಲ?
ಹೇಳಿದ್ರು ಹೋಯ್ದು.
ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
1.5 ಲಕ್ಷ ಹೇಳಿದ್ರು.
ಹಾಂ ಹಾಂ. ಎಲ್ಲ ಕಮ್ಮಿ ಕೇಳ್ತವ್ರೆ.
ಹ್ಞೂ, ಒಂದು ಹೊತ್ತು ಕೇಳಿದ್ರು.
ಒಂದು ಹತ್ತಕ್ಕೆ. ಹಾಂ ಹಾಂ ಹಾಂ. ಕೊಟ್ಟರು ಇಲ್ಲೇ ತೊಗೊತೀರಾ?
ಇಲ್ಲ ಇಲ್ಲ, ಕೊಡದ.
ನಿಮ್ಮ ಕಡೆ ತೊಗೊತೀರಾ? ಹಾಂ ಹಾಂ. ಏನು ನಿಮ್ಮ ಕಡೆ ಏನು ಬೆಳೆಯೋದು ಜಾಸ್ತಿ?
ಕಬ್ಬು.
ಹಾಂ.
ಕಬ್ಬು ಬೆಳೀತಾರೆ, ನಾವು ಆಲೂಗೆಡ್ಡೆ, ಹೊಗೆಸೊಪ್ಪು.
ಹೊಗೆ ಸೊಪ್ಪು. ನಿಮ್ಮ ಕಡೆನೂ ಹೊಗೆ ಸೊಪ್ಪು ಜಾಸ್ತಿ ಇದೆಯಾ?
ಹೊಗೆಸೊಪ್ಪು ಜಾಸ್ತಿ.
ಹೊಗೆ ಸೊಪ್ಪು ಬೆಳೆದ್ರೆ ಎತ್ತುಗಳು ಬೇಕೇ ಬೇಕಾ?
ಬೇಕೇ ಬೇಕು, ಕುಂಟೆ ಹೊಡಿಬೇಕು.
ಕುಂಟೆ ಹೊಡಿಯೋಕ್ಕೆ ಬೇಕೇ ಬೇಕು. ಅದು ಎಷ್ಟು ತಿಂಗಳು ಬೆಳೆ? 6 ತಿಂಗಳು ಬೆಳೆನಾ?
3 ತಿಂಗಳು ಬೆಳೆ.
3 ತಿಂಗಳು ಬೆಳೆನಾ? ಆಲೂಗೆಡ್ಡೆ 4 ತಿಂಗಳಾ?
4 ತಿಂಗಳು, 3 ತಿಂಗಳು ಬೆಳೆ.
3-4 ತಿಂಗಳಾಗತ್ತೆ ಅದನ್ನು.
3 ತಿಂಗಳೇ, 4 ತಿಂಗಳ.
3 ತಿಂಗಳೇನಾ? ಹಾಂ ಹಾಂ ಹಾಂ. ಅಂದರೆ ವರ್ಷಕ್ಕೊಂದು 3 ಬೆಳೆ ಬೆಳಿಬೋದು ಆಲೂಗೆಡ್ಡೆ?
ಆಲೂಗಡ್ಡೆ ಬೆಳೆಯಬೋದು ನೀರಾವರಿ ಇದ್ರೆ.
ನೀರಾವರಿ ನೀರು ಬೇಕು.
ನೀರು ಬೇಕು.
ಹಾಂ ಹಾಂ. ನಿಮ್ಮ ಕಡೆ ಜಾಸ್ತಿ ಆಲೂಗೆಡ್ಡೆ.
ಆಲೂಗಡ್ಡೆ ಜಾಸ್ತಿ.
ಪರವಾಗಿಲ್ಲ ರೇಟ್ ಈಗ?
ಪರವಾಗಿಲ್ಲ,
ಹಾಂ ಹಾಂ ಹಾಂ. ಇವಾಗ ಒಂದು 2 ಎಕರೆ ಇದ್ದರೆ ಒಂದು 30-40 ಸಾವಿರ ಖರ್ಚು ಬರುತ್ತೆ ಅದಕ್ಕೆ?
ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಎತ್ತುಗಳು ಇದ್ರೂ ಜಾಸ್ತಿ ಬರುತ್ತಾ?
ಇದ್ರೂ ಜಾಸ್ತಿ ಬರುತ್ತೆ.
ಇವು ಇದ್ದರೆ ಒಂದು ಅನುಕೂಲನಾ ಸ್ವಲ್ಪ?
ಅನುಕೂಲ ಎಲ್ಲ.
ಹಾಂ. ನೀವು ಸ್ವಂತ ಕೆಲಸದವ್ರು ಬಾಡಿಗೆನೇ ಹೋಗ್ತೀರಾ?
ಎಲ್ಲ ಬಾಡಿಗೆನೇ ಹೋಗಲ್ಲ, ನಮ್ಮ ಸ್ವಂತ ಕೆಲಸಕ್ಕೆ.
3 ಬೆಳಿತೀರಾ? ಕಬ್ಬು?
ಕಬ್ಬು ಕಮ್ಮಿ, ಆಲೂಗೆಡ್ಡೆ, ಹೊಗೆಸೊಪ್ಪು, ರಾಗಿ, ಭತ್ತ.
ಹಾಂ. ರಾಗಿ ಭತ್ತನೂ. ಭತ್ತ ಮನೆಗೆ ಆಗಷ್ಟಾ?
ಮನೆಗೆ.
ರಾಗಿನೂ ಅಷ್ಟೇ.
ರಾಗಿ ಅಷ್ಟೆ.
ಹಾಂ ಹಾಂ. ಇವತ್ತು ಇರ್ತೀರಾ ನಾಳೆ?
ಇವತ್ತು ಸಂಜೆ ಕಂಡು ನಾಳೆ ಹೋಗ್ತೀನಿ, ನಾಳೆ.
ನಾಳೆ ಬೆಳಗ್ಗೆ ಹೋಗ್ಬಿಡ್ತೀರಾ? ಸುಮಾರು ಖಾಲಿ ಆಗ್ಬಿಡ್ತವೆ ನಾಳೆ.
ಹಾಂ, ಸರಿ.
ಇವತ್ತು ಸಂಜೆನೇ ಖಾಲಿ ಆಗ್ಬಿಡ್ತವೆ.
ಹಾಂ, ಇವತ್ತು ಸಂಜೆನೇ ಕಡೆ.
ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಹಾಂ, 7204821971.
ಹೇಳಿ. 18 1971.
1971.
ಕೈ ತಿಂಡಿ ಏನು ಕೊಡ್ತೀರಾ?
ಕೈ ತಿಂಡಿ ಇದು ರವೆ ಬೂಸ, ಚಕ್ಕೆ ಬೂಸ.
ಹಾಂ. ಏನು ನೀವು ಒಬ್ಬರೇ ಬಂದಿದ್ದೀರಾ, ಸ್ನೇಹಿತರೆಲ್ಲ ಬಂದಿದ್ದಾರಾ?
ಬಂದಿದ್ದಾರೆ ಎಲ್ಲ.
ನಿಮ್ಮ ಊರಿಂದನೇ ಬಂದಿದ್ದಾರಾ?
ಹಾಂ, ನಮ್ಮೂರಿಂದ ಬಂದಿದ್ದಾರೆ.
ಹಾಂ ಹಾಂ.